ಗಣೇಶ ಹಬ್ಬ ಮುಗಿದ್ರು ಇದೇನಪ್ಪ ಗಣೇಶನ್ ತೋರಿಸ್ತಿದ್ದಾಳೆ ಅಂತ ಅನ್ಕೊಂಬೇಡಿ. ಏರಿಯಾಗಳಲ್ಲಿ ಇನ್ನೂ ಕೂಡ ಗಣೇಶನ ಕೂರಿಸಿ ಸಂಭ್ರಮ ಪಡ್ತಾನೆ ಇದ್ದೀವಿ. ಹಾಗೆ ಈ ಸಂಭ್ರಮ ನಮ್ಮ ಫ್ರೆಂಡ್ ಏರಿಯಾದಲ್ಲಿ ಕೂಡ ಇತ್ತು.
ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಶ್ರುತಿ. ನನ್ನ ಚಾನಲ್ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಬೆಲ್ ಐಕಾನ್ನ ಒತ್ತಿ.
ಅಲ್ಲಿ ನೋಡೋಣ ಅಂತ ಹೇಳಿ ಹೋಗಿದ್ದು. ಇಲ್ಲಿ ಜಾತ್ರೆ ಕೂಡ ನಡೀತಾ ಇತ್ತು. ನಾನು ನನ್ನ ತಂಗಿ ಹೋಗಿದ್ರಿಂದ ಈ ಜಾತ್ರೆ ನೋಡಿ ಫುಲ್ ಖುಷಿ ಆಗೋಯ್ತು ನಮಗೆ. ವಾವ್, ಜಾತ್ರೆನ ಈ ಬೆಂಗಳೂರಂತಹ ಸಿಟಿಲಿ ಜಾತ್ರೆ ನೋಡೋದೇ ಒಂದು ಮಿರಾಕಲ್ ಅಂತ ಹೇಳ್ಬೋದು. ಯಾಕಂದರೆ ಈ ಥರದ್ದೆಲ್ಲ ಜಾತ್ರೆ ಎಲ್ಲ ನೋಡೋದಕ್ಕೆ ನಮಗೆ ಸಿಗೋದು ಕಡಿಮೆ ಪ್ರಮಾಣದಲ್ಲಿ. ಹಾಗೆ ಇದನ್ನು ನೋಡಿ ಕೂಡ ನಮಗೂ ಖುಷಿ ಆಯಿತು. ಏನಾದರೂ ಪರ್ಚೇಸ್ ಮಾಡೋಣ ಅಂತ ಹೇಳಿ ನಾನು ನನ್ನ ತಂಗಿ ಕೂಡ ನೋಡ್ತಾ ಇದ್ದೀವಿ. ಯಾಕಂದರೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ರು ಇಲ್ಲಿ, ತುಂಬ ಚೆನ್ನಾಗಿತ್ತು ಕೂಡ. ಈ ಓಲೆ ಬಳೆ ಸರ ಅಂತ ಹೇಳಿದ್ರೆ ಹೆಣ್ಮಕ್ಳಿಗಂತೂ ಫುಲ್ ಖುಷಿ ಆಗಿಬಿಡುತ್ತೆ, ವಾವ್ ನಮ್ಮ ಐಟಮ್ಸು ಅಂತ. ಅದೇ ಖುಷಿಲಿ ನಾವು ಕೂಡ ಏನಾದರೂ ಪರ್ಚೇಸ್ ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ದೀವಿ. ಕಲೆಕ್ಷನ್ಸ್ ನೋಡ್ತಾ ಇದ್ದೀವಿ. ಹಾಗೆ ಏನಾದರೂ ಸಿಗ್ಬೋದಾ ಏನು ಎತ್ತ ಅಂತ ಹೇಳಿ ವಿ ಫೈನಲಿ ಪರ್ಚೇಸ್ ಮಾಡ್ದು. ಫುಲ್ ಹ್ಯಾಪಿ ನನ್ನ ತಂಗಿ ಕೂಡ. ಯಾಕಂದರೆ ನಮಗೆ ಇಷ್ಟವಾದಂಥ ಸಿಕ್ತು ಏನಾದರೂ ಅಂತ ಹೇಳಿದ್ರೆ ಖುಷಿ ಆಗಲ್ವಾ ಹೆಣ್ಮಕ್ಳಿಗೆ? ಹಾಗೆ ನಮಗೂ ಕೂಡ ಖುಷಿ ಆಯಿತು. ಹಾಗೆ ಬೇರೆ ಕಡೆ ಏನಾದರೂ ಪರ್ಚೇಸ್ ಮಾಡೋಣ ನೋಡೋಣ ಅಂತ ಹೇಳಿ ನಾನು ಕೂಡ ಏನಾದರೂ ಪರ್ಚೇಸ್ ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ.
ನೋಡ್ತಾ ಇದ್ದೀವಿ.
ನನಗೆ ಈ ಥರ ಸರ ಓಲೆ ಬಳೆ ಈ ಥರದನ್ನೆಲ್ಲ ಕೊಂಡ್ಕೊಳ್ಳೋದಕ್ಕಂತೂ ಸಿಕ್ಕಾಪಟ್ಟೆ ಇಷ್ಟ. ನನಗೂ ಏನಾದರೂ ಸಿಗ್ಬೋದಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ನೋಡ್ತಾ ನೋಡ್ತಾ ನನಗಂತೂ ಖುಷಿಲಿ ಕಳೆದೇ ಹೋದೆ. ಈ ಕಡೆ ಬಂದು ನೋಡ್ತೀನಿ, ಅಬ್ಬಬ್ಬಾ ಮುತ್ತಿನ ಸರ ಎಲ್ಲ ಮಾರ್ತಾಯಿದ್ರು. ಇದನ್ನು ನೋಡೇ ಒಂದು ಖುಷಿ ಆಗೋಯ್ತು ನನಗೆ. ಯಾಕಂದರೆ ಒಂದಕ್ಕಿಂತ ಒಂದು ಸೂಪರ್ ಡೂಪರ್ ಆಗಿತ್ತು. ನಿಜವಾಗ್ಲೂ ಹೇಳ್ತಿದ್ದೀನಿ, ತುಂಬ ಚೆನ್ನಾಗಿತ್ತು. ನೀವು ನೋಡ್ತಿದ್ದೀರಾ ನೋಡಿ, ಸ್ವಲ್ಪ ಕಡಿಮೆ ಪ್ರೈಸ್ ಆದರೂ ಕೂಡ ತುಂಬ ಚೆನ್ನಾಗಿತ್ತು. ಪ್ರೈಸ್ ಕೂಡ ಹಂಗೆ ಇತ್ತು. ಓಕೆ, ನಾವು ಪರ್ಚೇಸ್ ಮಾಡುವಂಥದ್ದಿತ್ತು. ಇಲ್ಲಂತೂ ಬೊಂಬೆಗಳನ್ನೆಲ್ಲ ನೋಡಿ ಫುಲ್ ಖುಷಿ ಆಯಿತು. ಇಲ್ಲಿ ಅಂಕಲು ಬನ್ನಿ ನೋಡಿ ಏನಾದರೂ ಪರ್ಚೇಸ್ ಮಾಡಿ ಅಂತ ಕರೀತಾಯಿದ್ರು. ಸರಿ ಓಕೆ ನೋಡೋಣ ಅಂತ ಹೇಳಿ ಹೋದೋ. ಅಲ್ಲಿ ಅಲ್ಲಿ ರಿಂಗ್ ನೋಡ್ತಾ ನೋಡ್ತಾ ನನ್ನ ತಂಗಿಗೆ ಫುಲ್ ಖುಷಿ ಆಗೋಯ್ತು. ತಗೊಳ್ಳ ಅಂತ ಕೈಗೆಲ್ಲ ಹಾಕಿ ನೋಡ್ತಿದ್ದಾಳೆ ಪಾಪ. ಅವಳು ಪುಟ್ಟ ಕೈಗೆ ಅದೆಲ್ಲ ಆಗೋದೇ ಇಲ್ಲ. ಸರಿ ಅಂತ ಎಲ್ಲ ಇಟ್ಬಿಟ್ಟು ವಾಪಸ್ ಬಂದ್ವಿ. ಇಲ್ಲಿ ನೋಡಬೇಕಾದ್ರೆ ಬೊಂಬೆ, ಈ ಬೊಂಬೆ ಒಂಥರ ಎಲ್ರಿಗೂ ನೆನಪಿರುತ್ತೆ. ಯಾಕಂದರೆ ಈ ಬೊಂಬೆ ರೋಡ್ ರೋಡಲ್ಲಿ ಪಟಪಟ ಅಂತ ಮಾರ್ಕೊಂಡು ಬರೋದು, ಅಮ್ಮನ ಹತ್ರ ಹಠ ಮಾಡಿ ಈ ತಿಂಡಿನ ತೆಗೆಸ್ಕೊಂಡು ತಿಂತಾಯಿದ್ದಿದ್ದು ನೆನಪಿದೆ ನಮಗೆ. ಅಂಕಲು ಸೂಪರ್ ಡೂಪರಾಗಿ ಒಂದು ಬಾತುಕೋಳಿನ ಕ್ವಿಕ್ಕಾಗಿ ಮಾಡಿಕೊಟ್ರು. ವಾರೆವಾ, ಎಷ್ಟು ಬೇಗ ಮಾಡಿಕೊಟ್ರು ನೋಡಿ. ಇದು ನೋಡಿದ ತಕ್ಷಣ ನನ್ನ ತಂಗಿ ಮುಖದಲ್ಲಿ ಹಾಗೆ ಚಂದ ಒಂದು ನಗು ಬಂತು. ಹಾಗೆ ಸೆಲ್ಫಿ ಕೂಡ ತೊಗೊಂಡ್ಲು ಅದನ್ನು. ಅವಳು ಖುಷಿ ನೋಡೋದೇ ಒಂದು ಚಂದ ನಮಗೂ ಕೂಡ. ಇನ್ನೇನು ಬೇಕು ಹೇಳಿ, ಅಕ್ಕಂದಿರಿಗೆ ತಂಗಿರ ಖುಷಿ ನೋಡದೆ ಒಂದು ಖುಷಿ. ಸರಿ ಮುಂದೆ ನೋಡೋಣ ಏನಾದರೂ ಪರ್ಚೇಸ್ ಮಾಡ್ಬೋದಾ ಅಥವಾ ಏನಾದರೂ ನಮಗೆ ನೋಡೋದಕ್ಕೆ ಸಿಗುತ್ತಾ ಅಂತ ಹೇಳಿ ನೋಡಬೇಕಾದ್ರೆ ಇಲ್ಲಿ ಸೂಪರ್ ಡೂಪರ್ ಆಗಿರುವಂತಹ ತೋರಣ ಎಲ್ಲ ಸಿಕ್ತು. ಹಾಗೆ ನನ್ನ ಫ್ರೆಂಡ್ ಕೂಡ ಸಿಕ್ಕಿದ್ಲು ಇಲ್ಲಿ. ಫುಲ್ ಖುಷಿ ಆಯಿತು. ಅವಳದೇ ಏರಿಯಾ, ಅವಳೇ ಹೇಳಿದ್ದು ಇಲ್ಲಿ ಗಣೇಶನ ಕೂರಿಸಿದ್ದಾರೆ ಬಾ ಅಂತ ಹೇಳಿ. ನಾವು ಕೂಡ ಫುಲ್ ಖುಷಿಯಿಂದ ಏನಾದರೂ ಪರ್ಚೇಸ್ ಮಾಡೋಣ ಅಂತ ಹೇಳಿ ನಮ್ಮ ಮಾತುಕತೆ ಮಧ್ಯದಲ್ಲಿ ಏನಾದರೂ ತೊಗೋಬೋದಾ, ಏನಾದರೂ ಸಿಗುತ್ತಾ ಅಂತ ಹೇಳಿ ನೋಡ್ತಾ ಇದ್ದೋ.
ಅರೆ, ಇದ್ರ ಮಧ್ಯೆ ನಾವು ಯಾಕೆ ಬಂದು ಅನ್ನೋದನ್ನು ಮರ್ತೇ ಹೋದರು ಕಣ್ರಿ. ಏನಕ್ಕೆ ಗೊತ್ತಾ ನಾವಿಲ್ಲಿ ಬಂದಿದ್ದು? ಇಲ್ಲಿ ಗೇಮ್ಸ್ ಎಲ್ಲ ಆಡಿಸ್ತಾ ಇದ್ರು. ಆ ಗೇಮ್ನ ಆಡೋಣ ಅಂತ ಹೇಳಿ ನಾನು ನನ್ನ ತಂಗಿ ಬಂದಿದ್ದು. ಯಾಕಂದರೆ ನನ್ನ ತಂಗಿಗೆ ಈ ಥರ ಗೇಮ್ಸ್ ಎಲ್ಲ ಆಡೋದೆಲ್ಲ ಫುಲ್ ಖುಷಿ ಆಗುತ್ತೆ. ನಮ್ಮ ಮಾತುಕತೆಯಲ್ಲಿ ಯಾಕೆ ನಾವು ಬಂದಿದ್ದು ಅನ್ನೋದನ್ನು ಮರ್ತೇ ಹೋಗಿತ್ತು. ಸರಿ ಆಯಿತು ಅಂತ ಹೇಳಿ ನೆನಪಾಗಿ ಹೋಗಿ ನೋಡೋ ಅಷ್ಟರಲ್ಲಿ ಇಲ್ಲಿ ಕ್ಲೋಸೇ ಆಗಿಬಿಟ್ಟಿತ್ತು. ನಾವು ಕೂಡ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರಿಗೆ ಪ್ಲೀಸ್ ಆಡಿಸಿ ಅಂತ ಹೇಳಿ, ಅವ್ರು ಆಗಲ್ಲ, ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ ಅಂತ ಹೇಳಿದ್ರು. ನನ್ನ ತಂಗಿ ಫುಲ್ಲು ಬೇಜಾರಾಗ್ಬಿಟ್ಲು. ಏನೂ ಮಾಡೋಕ್ಕಾಗಲ್ಲ. ಸೊ ನಾವು ಕೂಡ ಈ ಜಾತ್ರೆ ಸಂಭ್ರಮದಲ್ಲಿ ಮರ್ತೋದೋ ಅನಿಸುತ್ತೆ. ಇದ್ರ ಮಧ್ಯೆ ನನ್ನ ತಂಗಿಗೆ ಅವಳು ಸಮಾಧಾನ ಮಾಡ್ತಾಳೆ. ನನ್ನ ಫ್ರೆಂಡು, ಬಾ ನಿನ್ನ ಕೂರಿಸ್ತೀನಿ, ಇಲ್ಲಿ ತಳ್ತೀನಿ ಬಾ, ಸಮಾಧಾನ ಮಾಡ್ಕೊ ಅಂತ ಹೇಳಿ ಅವಳನ್ನ ಸಮಾಧಾನ ಮಾಡೋಷ್ಟರೇ ನಮಗೂ ಸಾಕಾಯಿತು. ಫೈನಲಿ ಬೇಜಾರು ಮಾಡ್ಕೊಂಡಿದ್ಲು. ಸಮಾಧಾನ ಮಾಡಿ ಮಾಡಿ ನಮಗೂ ಸಾಕಾಯಿತು. ಸಾರಿ.